ಇವತ್ತಿನ ವಿಡಿಯೋದಲ್ಲಿ ನಾನು ಗಣೇಶೋತ್ಸವ ನಾವು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ದೀವಿ, ನಮ್ಮ ಊರಲ್ಲಿ ನಾವು ಯಾವ ರೀತಿ ಮಾಡ್ತೀವಿ, ಹಾಗೆಯೇ ಬೆಂಗಳೂರಲ್ಲಿ ನಾವು ನಮ್ಮ ಅಪಾರ್ಟ್ಮೆಂಟಲ್ಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ದೀವಿ ಎಲ್ಲನೂ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. Hi hello, welcome to Suchi's Vichara YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಗಣೇಶೋತ್ಸವ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ದೀವಿ ಅನ್ನೋ ವಿಷಯದ ಬಗ್ಗೆ ವಿಡಿಯೋ. ನಾವು ಈ ಸಾರಿ ಊರಿಗೆ ಹೋಗಿದ್ವಿ. ಚೌತಿಯನ್ನು ಊರಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ ಊರಿಗೆ ಹೋಗಿದ್ವಿ. ಊರಲ್ಲಿ ಏನಂತೇಳಿದರೆ ನಾವು ತುಂಬ ಸಿಂಪಲ್ಲಾಗಿ ಚೌತಿಯನ್ನು ಸೆಲೆಬ್ರೇಟ್ ಮಾಡ್ತೀವಿ. ಏನಂತೇಳಿದರೆ ಮನೆ ಮನೆಯಲ್ಲಿ ನಾವು ಅನ್ನ, ಸಾಂಬಾರು, ಪಲ್ಯ, ಪಾಯಸ ಈ ರೀತಿ ಅಡುಗೆ ಮಾಡಿ ನಮ್ಮ ಹಿರಿಯವರಿಗೆ ಅಂದರೆ ತೀರಿ ಹೋದವರಿಗೆ ನಾವು ಎಡೆ ಇಡ್ತೇವೆ. ಎಡೆ ಇಡೋದು ಚೌತಿಯಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವ ರೀತಿ ಅಂತೇಳಿದರೆ ಬಾಳೆ ಎಲೆ ಎಲ್ಲ ಇಟ್ಟು ನಾವು ಏನೆಲ್ಲ ಅಡುಗೆ ಮಾಡಿದ್ದೀವಿ ಅದನ್ನೆಲ್ಲ ಬಡಿಸಿ ನೀರನ್ನು ಇಟ್ಬಿಟ್ಟು ಪ್ರಸಾದವನ್ನು ಇಟ್ಟು ಈ ರೀತಿ ನಾವು ಎಡೆ ಇಡ್ತೇವೆ. ಹಾಗೆಯೇ ಇನ್ನೊಂದೇನಂತ ಹೇಳಿದರೆ ನಮ್ಮ ಊರಿನಲ್ಲಿ ಒಂದು ದೇವಸ್ಥಾನ ಇದೆ ಮನೆ ಹತ್ರನೇ. ಆ ದೇವಸ್ಥಾನದಲ್ಲಿ ಗಣೇಶ ಇಟ್ಬಿಟ್ಟು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಊರಲ್ಲಿ ದುಡ್ಡನ್ನೆಲ್ಲ ಕಲೆಕ್ಟ್ ಮಾಡಿಬಿಟ್ಟು ಅವರು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಅಲ್ಲಿಯೂ ಕೂಡ ಹೋಗಿ ನಾವು ಪ್ರೋಗ್ರಾಮನ್ನು ನೋಡ್ಬೋದು. ಇನ್ನೊಂದು ಹೇಳಿ ಇನ್ನೊಂದು ಏನಂತ ಹೇಳಿದರೆ ನಮ್ಮ ಊರಲ್ಲಿ ದೇವಸ್ಥಾನದಲ್ಲಿ ವಾದ್ಯ ನುಡಿಸೋರು ಇರ್ತಾರಲ್ವ, ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ ಮನೆ ಮನೆಗೂ ಬಂದು ವಾದ್ಯವನ್ನು ನುಡಿಸ್ತಾರೆ. ಅದೊಂದು ತುಂಬ ಸ್ಪೆಷಲ್ ಆಗಿರುತ್ತೆ ನಮ್ಮ ಊರಲ್ಲಿ. ನೋಡಿ, ಈ ರೀತಿ ವಾದ್ಯವನ್ನು ನುಡಿಸ್ತಾರೆ. ವಾದ್ಯವನ್ನು ನುಡಿಸಿದವರಿಗೆ ನಮ್ಮ ಮನೆ ಕಡೆಯಿಂದ ನಾವು ಅಕ್ಕಿ, ಕಾಯಿ, ದುಡ್ಡು ಎಲ್ಲವನ್ನ ಕೊಟ್ಟು ಗೌರವವನ್ನು ನೀಡಬೇಕು. ಅವರು ವರ್ಷ ವರ್ಷ ಬಂದು ಅವರ ಸಂಪ್ರದಾಯವನ್ನು ಅವರು ಮಾಡ್ತಾರೆ. ಹಾಗೆಯೇ ನಮ್ಮ ಊರಿನಲ್ಲಿ ದೇವಸ್ಥಾನದಲ್ಲಿ ಗಣೇಶನ ಇಟ್ಬಿಟ್ಟು ಈ ರೀತಿ ಸೆಲೆಬ್ರೇಟ್ ಮಾಡ್ತಾರೆ ನೋಡಿ.
ಇದೆಲ್ಲ ವಿಡಿಯೋ ನಮ್ಮ ಊರಿನಲ್ಲಿ ನಾವು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ದೀವಿ ಅನ್ನೋ ವಿಡಿಯೋ. ಹಾಗೆಯೇ ನಮ್ಮ ಅಪಾರ್ಟ್ಮೆಂಟಲ್ಲಿ ನೋಡಿ, ಇದು ನಮ್ಮ ಅಪಾರ್ಟ್ಮೆಂಟಲ್ಲಿ ಮಾಡಿರುವಂಥ ಒಂದು ಚೌತಿ ಸೆಲೆಬ್ರೇಷನ್. ತುಂಬ ದೊಡ್ಡದಾದಂಥ ಗಣೇಶನ ತಂದು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ದೀವಿ. ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರ್ಬೋದು, ಪ್ರೋಗ್ರಾಮ್ ಎಲ್ಲ ಇಟ್ಬಿಟ್ಟು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ವಿ.
ಹಾಗೆಯೇ ಗಣೇಶ ವಿಸರ್ಜನೆಯನ್ನು ಮಾಡಿದ್ವಿ ನೋಡಿ. ಇಲ್ಲಿ ನಾವು ಪ್ರೋಗ್ರಾಮ್ ಎಲ್ಲ ಮುಗಿಸಿ ಗಣೇಶ ವಿಸರ್ಜನೆ ಮಾಡಬೇಕಾದ್ರೆ ಸುಮಾರು ಹತ್ತು ಹತ್ತೂವರೆ ಗಂಟೆ ರಾತ್ರಿ ಆಗಿರಬೇಕು. ನಾವು ಈ ರೀತಿ ನಮ್ಮ ಅಪಾರ್ಟ್ಮೆಂಟಲ್ಲಿ ಸೆಲೆಬ್ರೇಷನ್ ಮಾಡಿದ್ವಿ. ಚೌತಿ ಅಂತೂ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಇವತ್ತಿನ ಈ ವಿಡಿಯೋದಲ್ಲಿ ನೋಡಿದ್ರಲ್ಲ, ನಾವು ನಮ್ಮ ಊರಿನಲ್ಲಿ ಹಾಗೆ ಬೆಂಗಳೂರಲ್ಲಿ ಯಾವ ರೀತಿ ಚೌತಿಯನ್ನು ಸೆಲೆಬ್ರೇಟ್ ಮಾಡ್ತೀವಿ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದರ ಮೂಲಕ ಸಪೋರ್ಟ್ ಮಾಡಿ, ಹಾಗೆಯೇ ಲೈಕ್ ಮಾಡೋದೊಂದು ಮರಿಬೇಡಿ ಫ್ರೆಂಡ್ಸ್, ಲೈಕ್ ಮಾಡಿ ಅಂತ ಕೇಳ್ಕೊತೇನೆ. ಹಾಗೆಯೇ ಇನ್ನೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೇನೆ. ಅಲ್ಲಿ ತನಕ take care, bye bye, thanks for watching.